ಎಸ್, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿರೋಂಥ ದೃಶ್ಯ ತುಮಕೂರು. ಮೇಡಮ್, ಓಕೆ, ಒಂದು ನಿಮಿಷ. ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ತುಮಕೂರು ಸಮೀಪ ಸುಮಾರು ಎರಡು ಗಂಟೆಗಿಂತ ಹೆಚ್ಚು ಅಧಿಕ ಕಾಲ ಈ ಒಂದು ಟ್ರಾಫಿಕ್ ಜಾಮ್ ಆಗಿರುವಂತದ್ದು. ಇಲ್ಲಿ ಅಕಸ್ಮಾತ್ ಆಗಿ ಆಂಬುಲೆನ್ಸ್ ಸವಾರರು ಹಾಗೆ ಅದೇ ರೀತಿ ಫ್ಯಾಮಿಲಿಯಿಂದ ತೆರಳುವಂತವ್ರು ಬಹಳಷ್ಟು ರಿಸ್ಕ್ ಪಡುವಂತ ವಾತಾವರಣ ಇಲ್ಲಿ ಕಾಣ್ತಾ ಇದೆ. ಡಿಜಿಟಲ್ ಇಂಡಿಯಾ ಮಾಡ್ತೀವಿ ಅಂತ ಹೊರಟಿದ್ದಾರೆ, ಇಂಥ ಒಂದು ವ್ಯವಸ್ಥೆ ಮಾಡ್ತಿದ್ದಾರೆ ಅಂತ ಅಂದಾಗ ಅದಕ್ಕೊಂದು ಪರ್ಯಾಯ ರಸ್ತೆಯನ್ನ ಮಾಡಿಕೊಟ್ಟು ಸವಾರರು ಈಸಿಯಾಗಿ ಹೋಗುವಂತ ಕೆಲಸ ಸರ್ಕಾರ ಮಾಡಬೇಕಾಗಿತ್ತು. ಆದರೆ ಇವರ ಒಂದು ಅಸಮರ್ಪಕವಾದ ಒಂದು ಪ್ಲಾನು ಈ ಟ್ರಾಫಿಕ್ ಜಾಮ್ಗೆ ಕಾರಣ ಆಗಿದೆ. ನೀವು ನೋಡ್ಬೋದು ಎಷ್ಟು ಸುಮಾರು ಎರಡು ಗಂಟೆಯಿಂದ ಹೆಚ್ಚು ಅಧಿಕ ನೋಡಿ ಫ್ಯಾಮಿಲಿ ಸಮೇತ ಹೋಗ್ತಿದ್ದಾರೆ. ಅದರಲ್ಲಿ ರೋಗಿಗಳು ಇರ್ಬೋದು, ಅದೇ ರೀತಿ ಆಂಬುಲೆನ್ಸ್ ಕೂಡ ಇಲ್ಲಿ ಹೋಗಕ್ಕೆ ಬಹಳ ಕಷ್ಟ ಆಗುತ್ತೆ. ಇಂಥ ಒಂದು ಸಂದರ್ಭ ನಾವು ನೋಡ್ತಾ ಇದ್ದೀವಿ. ಬಹಳಷ್ಟು ಜನ ಪರದಾಡ್ತಿರುವಂತ ವ್ಯವಸ್ಥೆನ ನೀವು ಈಗ ಲೈವ್ ಆಗಿ ನೋಡ್ತಾ ಇದ್ದೀರಾ. ಸರ್ಕಾರ ಇದಕ್ಕೆ ಒಂದು ಮುಂಜಾಗ್ರತೆ ಕ್ರಮವನ್ನ ತಗೊಂಡು ಈ ಒಂದು ರಸ್ತೆಯ ಅಭಿವೃದ್ಧಿ ಮಾಡಬೇಕಾಗಿತ್ತು. ಆದ್ರೆ ಯಾವುದೇ ಒಂದು ಜನರ ಹಿತಾಸಕ್ತಿಯನ್ನ ನೋಡದೆ ಒಂದು ಪ್ಲಾನ್ ಮಾಡ್ಕೊಂಡಿರೋದು, ಜನಗಳು ಇಂಥ ಒಂದು ವ್ಯವಸ್ಥೆಗೆ ಗುರಿಯಾಗಿರುವಂತ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಬಹಳಷ್ಟು ಕೊಡ್ ನಿಲ್ಲು. ಬಹಳಷ್ಟು ವೆಹಿಕಲ್ಗಳು ಸುಮಾರು ಎರಡು ಗಂಟೆಯಿಂದ ಅಧಿಕ, ಎರಡು ಗಂಟೆಗಿಂತ ಹೆಚ್ಚು ಕಾಲ ಈ ಒಂದು ಪರದಾಡ್ತಿರುವಂತ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಇದು ತುಮಕೂರು ಸಮೀಪ ತುಮಕೂರು ಬೈಪಾಸ್ ಅಲ್ಲಿ ಈ ಒಂದು ದೃಶ್ಯನ ನೀವು ನೋಡ್ತಾ ಇದ್ದೀರಾ. ಅದೇ ರೀತಿ ದೊಡ್ಡ ವಾಹನಗಳ ಮಧ್ಯೆ ಕಾರುಗಳು, ಆಟೋಗಳು ಎಲ್ಲ ಸಿಲುಕೊಂಡಿರುವಂತ ದೃಶ್ಯನ ನೀವು ನೋಡ್ಬೋದು. ನೋಡಿ, ಎಲ್ಲರೂ ಕೂಡ ಫ್ಯಾಮಿಲಿ ಸಮೇತ ಒಂದು ಸವಾರಿ ಮಾಡ್ತಾ ಇದ್ದಾರೆ. ಬೆಂಗಳೂರಿಗೆ ಹೋಗೋ ಅಂಥವ್ರು, ತುಮಕೂರು ಟೌನ್ ಒಳಗಡೆ ಹೋಗೋ ಅಂಥವ್ರು ಎಲ್ಲರೂ ಕೂಡ ಬಹಳ ಸಮಸ್ಯೆಗೆ ಗುರಿ ಆಗ್ತಿದೆ. ನಿಜವಾಗ್ಲೂ ಈ ಒಂದು ಈ ಒಂದು ಸಂದರ್ಭನ ನೀವೆಲ್ಲ ನೋಡುವಂಥ ಪ್ರಯತ್ನ ಮಾಡಬೇಕು. ದಯವಿಟ್ಟು ನೋಡಿ, ಒಂದು ಮುಂಜಾಗ್ರತೆ ಇಲ್ಲ ಅಂತ ಅಂದಾಗ ಈ ಪರಿಸ್ಥಿತಿಗೆ ಸಿಗಾಕೊಂತಾರೆ. ಸುಮಾರು ಎರಡು ಗಂಟೆಯಿಂದನೂ ಎರಡು ಗಂಟೆಗಿಂತ ಅಧಿಕ ಜಾಸ್ತಿ ಹೊತ್ತು ಈ ಒಂದು ಸವಾರರ ಪರದಾಟನ ನೋಡ್ತಾ ಇದ್ದೀವಿ. ಆಮೆಯ ನಡಿಗೆ ಜೊತೆ ಇವ ಈ ಜನ ಹೋಗ್ತಿರೋದು ನೀವು ನೋಡ್ಬೋದು. ಬಹಳಷ್ಟು ಫ್ಯಾಮಿಲಿ ಮೆಂಬರ್ಸ್ ಕೂಡ, ಅವ್ರನ್ನ ಯಾರಾದರೂ ಮಾತಾಡಿಸ್ತಾ ಹೋಗ್ತೀನಿ, ಎಷ್ಟು ಗಂಟೆಯಿಂದ ಇವರು ಈ ಒಂದು ಟ್ರಾಫಿಕ್ ಜಾಮಲ್ಲಿ ಸಿಗಾಕೊಂಡಿದ್ದಾರೆ ಅಂತ ಅವ್ರು ಯಾರಾದರೂ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಎಷ್ಟು ಗಂಟೆಯಿಂದ ಟ್ರಾಫಿಕ್ ಆಗಿದೆ?
ಸರಿ, ನೋಡ್ಬೋದು ಅವ್ರನ್ನ. ಇಲ್ಲಿಂದ ಪಾರಾದ್ರೆ ಸಾಕು ನಾವು ಅನ್ನೋ ಒಂದು ಪರಿಸ್ಥಿತಿಲಿದ್ದಾರೆ. ಯಾಕಂದ್ರೆ ಬಹಳ ಹೊತ್ತಿಂದ ಇವರು ಇದೇ ರೀತಿ ಒಂದು ಜರ್ನಿಯನ್ನ ಮಾಡಿ ಮಾಡಿ ಅವ್ರಿಗೂ ಕೂಡ ಬೇಜಾರಾಗಿದೆ. ನಮ್ಮ ಜೊತೆ ಮಾತಾಡೋಕೆ ಕೂಡ ಅವ್ರಿಗೆ ಬೇಜಾರಾಗಿದೆ. ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ದಯವಿಟ್ಟು ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಕೂಡಲೇ ಎಚ್ಚೆತ್ತು ಈ ಒಂದು ರಾತ್ರಿಯ ಸಂಚಾರದಲ್ಲಿ ಇಷ್ಟೊಂದು ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಇದು ನಿಮಗೆ ಕಣ್ಣಿಗೆ ಕಾಣಿಸ್ತಿಲ್ವಾ? ದಯವಿಟ್ಟು ಈ ಒಂದು ರಸ್ತೆ ಸುಗಮವಾಗಿ ಇವರು ಸಂಚಾರ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಈ ಎಚ್ಚರಿಕೆಯನ್ನ ಈ ಮೂಲಕ ನಿಮ್ಗೆ ಹೇಳಕ್ ಬಯಸ್ತೀವಿ. ಬಹಳಷ್ಟು ಜನ ನೊಂದಿದ್ದಾರೆ, ಮಾತಾಡುವಂಥ ಪರಿಸ್ಥಿತಿಲಿಲ್ಲ. ಈಗಾಗಲೇ ನಾವು ನೋಡಿದ್ವಿ, ಒಂದು ಗಂಟೆ ಮುಂಚೆ ಒಂದು ಆಂಬುಲೆನ್ಸ್ ಕೂಡ ಇಲ್ಲಿ ಸಿಗಾಕೊಂಡಿತ್ತು. ಒಂದು ಸುಮಾರು ಎಂಟು ಹತ್ತು ಕಾರನ್ನ ವಾಹನ ಚಾಲಕರು ಇಳಿದು ಆಂಬುಲೆನ್ಸ್ಗೆ ಜಾಗ ಮಾಡಿಕೊಟ್ರು. ಇದನ್ನು ಕೂಡ ಇಲ್ಲೆಲ್ಲ ನೋಡಿದ್ರು. ಅದೇ ರೀತಿ ದಯಮಾಡಿ ಇದಕ್ಕೊಂದು ಪರ್ಯಾಯ ರಸ್ತೆ, ನಿಜವಾಗ್ಲೂ ಈ ಒಂದು ಸಂಚಾರ ಸುಗಮವಾಗಿ ಸಾಗಬೇಕು ಅಂತ ಅಂದಾಗ ಒಂದು ಪರ್ಯಾಯ ಆ, ರಸ್ತೆ ವ್ಯವಸ್ಥೆ ಇದ್ದೇ ಇರುತ್ತೆ. ಇದ್ರ ಬಗ್ಗೆ ದಯವಿಟ್ಟು ನೀವು ಕಾಳಜಿ ವಹಿಸಬೇಕು. ಎನ್ ಎಚ್ ಫೋರ್ನ ಏನು ಇದು ಬ್ರಿಡ್ಜ್ಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ, ಅವರು ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಮನವಿ ಮಾಡ್ತಾ ಇರಿ. ಇಂತಹ ಭಾಳಷ್ಟು ಸುದ್ದಿಗಳು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ನೋಡ್ತಾ ಇರಿ SIRA twenty four news. ನಾನು ಬರ್ಗೂರ್ ಅರ್ಷದ್.